ವಾಸನೆ.
ಏ ವಾಸಮುನಿ ಅಲ್ಲ, ವಜ್ರಮುನಿ.
ವಜ್ಜುಮರಾಣಿ.
ನಿಜ.
ಅಪ್ಪಜಣ್ಣ ಅಂತಂದ್ರೆ ಅವ್ರಿಗೆ ಹೋಗು, ಅವ್ರ ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರು ಬ್ಲ್ಯಾಕ್ ಹಾಕ್ಸ್ಬಿಡ್ತೀನಿ.
ಎಲ್ರಿಗೂ ಬೆಳಗಿನ ಶುಭೋದಯ. ಅಮ್ಮ ಆಗಿದ್ದು ಇಲ್ಲಿ ನೋಡಿ, ಒಂದು ರೇಂಜಿಗೆ ಓಕೆ ಓಕೆ ಆಗಿದೆ. ಹಣೆ ಇನ್ನೂ ಅದೇ ಕೆನ್ನೆಯಲ್ಲಿ ಈ ಕಡೆ ಸೈಡೆಲ್ಲ ಸ್ವಲ್ಪ ಕಮ್ಮಿ ಇಳ್ದದೆ ಅನ್ಸುತ್ತೆ. ನಮ್ ಜ್ಞಾನವಿ ಸ್ಕೂಲ್ಗೆ ಹೋಗಕ್ಕೆ ರೆಡಿ ಆಯ್ತಾಳೆ. ಹೆಂಗ್ ರೆಡಿ ಆಯ್ತಾಳೆ ನೋಡಿ, ಕನ್ನಡಿ ಮುಂದೆ ನಿಂತ್ಕೊಂಡು.
ಕಿಂಡರ್.
ಕನ್ನಡಿ ಮುಂದೆ ಏನೇ ನಿನ್ಲೆ, ಎಷ್ಟು ವರ್ಷ ಇವಾಗ? ಮೂರು ವರ್ಷಕ್ಕೆ ಕನ್ನಡಿ ಮುಂದೆ ನಿಂತಿದ್ಯಾ ನೀನು? ಕಿತ್ತೋದವಳೆ. ಏ ಲಪ್ಪಾರ್. ಬೆಳಗಿನ ಮೇವು ಬಾತು, ಆಮೇಲೆ ಮೊಸರು. ಇಲ್ಲಿ ಕಾಲೇಜಿಗೆ ರೆಡಿ ಆಗೋನೆ. ವೈಟ್ ಪ್ಯಾಂಟು ಇಲ್ಲ ವೈಟ್ ಶರ್ಟು, ಬ್ಲ್ಯಾಕ್ ಪ್ಯಾಂಟು. ಇವಾಗ ನಮ್ಮ ಕಾರ್ ಎತ್ಕೊಂಡು ಕಾಲೇಜ್ಗೆ ಹೋಗ್ಬೇಕು. ಬರ್ತೀನಿ ಕಣಮ್ಮ, ಹುಷಾರನ್ನು.
ಹುಷಾರು ಹುಷಾರು, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು.
ಸರಿ, ನೀನು tata, take care, bye, love you. ಬೇಕಲ್ಲ ಈ ಲೋಪರ್ ನನ್ನ ಮಗ ನನ್ನ ಮೂರನೇ ಕ್ಲಾಸ್ ಫ್ರೆಂಡು.
ಅಮ್ಮ ಆಗ್ಬಿಟ್ಟಿದ.
ಏ ಮೂರನೇ ಕ್ಲಾಸ್ ಅಲ್ಲ ಫ್ರೆಂಡ್ ಆಗಿದ್ದಲ್ವ?
ಹಾ,
ಮೂರನೇ ಕ್ಲಾಸಲ್ಲಿ ಇಬ್ರು ಜೊತೆಗೆ ಓದ್ತಿದ್ದ.
ಮೂರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್
ಹತ್ತನೇ ಕ್ಲಾಸ್ ಕಂಡ್ರೆ ಜೊತೆಗೆ ಓದಿದ್ದ. ಕಾರ್ನ ಈ ಜಾಗದಲ್ಲಿ ಪಾರ್ಕ್ ಮಾಡವ್ನಿ. ಕಾಲೇಜಿಗೆ ಬಂದೆ. ಇಲ್ಲಿ ನೋಡಿ, ಇದು ನಮ್ಮ ಕಾಲೇಜ್ ಎರಡನೇ ಭಾಗ. ಅಂದ್ರೆ ಆ, ಮುಂಚೆ ನಾನು ನಿಮಗೆ ಬರೀ ನಮ್ದು ಆ ಕಡೆ ಕಾಲೇಜು ಲಾ ಬಿಲ್ಡಿಂಗ್ ಮಾತ್ರ ತೋರಿಸ್ತೀನಿ. ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಬಿಲ್ಡಿಂಗ್, ಆಮೇಲೆ degree, B com, M B A, ಇನ್ನು ಯಾವ್ಯಾವ ಅದು ಇದರಲ್ಲಿ. ಮುಂಚೆ ಎಲ್ಲ ನಾವು ಇಲ್ಲಿಗೆ ಇಂಜಿನಿಯರಿಂಗು, ಆಮೇಲೆ ಬಿ ಕಾಮು, ಈ ಎಂ ಬಿ ಎ ಈ ಥರ ಹುಡುಗಿರು ಇರ್ತಿದ್ರಲ್ಲ. ಇವ್ರು ನೋಡಕ್ಕೆ ಅನ್ಕ ಇಲ್ಲಿಗೆ ಸುಸುಗೆ ಅರ್ಜೆಂಟ್ ಆಗಿಲ್ಲ ಅಂದ್ರೂ ಸುಸು ಮಾಡಕ್ಕೆ ಅನ್ಬಿಟ್ಟು ಈ ಬಿಲ್ಡಿಂಗ್ ಬರೋವು. ಇವಾಗೆಲ್ಲ ಬರೋದು ಸ್ವಲ್ಪ ಬಿಟ್ಬಿಟ್ಟವಿ ಅಷ್ಟೇ. ಗೈಸ್, ಆಲ್ರೆಡಿ ಕ್ಲಾಸ್ ಸ್ಟಾರ್ಟ್ ಆಗ್ಬಿಟ್ಟದೆ, ಬನ್ನಿ ಕ್ಲಾಸ್ ಅಟೆಂಡ್ ಮಾಡಿ. ಗೈಸ್, ಮೊದಲನೇ ಕ್ಲಾಸ್ ಅಟೆಂಡ್ ಮಾಡಾಯ್ತು, ಇದು ಎರಡನೇ ಕ್ಲಾಸಿಗೆ ಬಂದದೆ. ಆ ಚೋಟು ಮರಿ ಗೊತ್ತಲ್ವಾ? ಪ್ರಿಯಾಂಕಾ ಹಾಯ್. ಏನೇನೆ?
ಎಲ್ಲದೂ ವಿಡಿಯೋ ಮಾಡೋದ್ ಬಿಡಿ ಅಂತ.
ಸಿಗ್ಬೇಕು.
ಅವನು ಚಂದ ಮಾತಾಡ್ತಾನೆ ಇಸ್ರಾರ್ ಇಸ್ರಾರ್
ಇಸ್ರಾಮ್ ಚಂದ ಮಾತಾಡ್ತಿದ್ದು.
ಈ ಸರ ಚಂದ, ನಾನು ಚಂದ ಮಾತಾಡಲ್ಲ.
ಮತ್ತೆ
ನೀನ್ ಚಂದ ಮಾತಾಡೋದು ಮೆಂಟ್ ಮೆಂಟ್ಲು ಹಂಗೆ.
ಹ್ಮ್
ಎಷ್ಟು ಏನೋ ಅಂತಾರಲ್ಲ ಮಚ್ಚ,
ನೀನೆಲ್ಲಿ ನೀನೆಲ್ಲಿ ಮೆಂಟ್ಲಿದ್ದಿ? ನೀನು ದೊಡ್ಡ ದೊಡ್ಡ ಮೆಂಟ್ಲಿದ್ದಿ ನೋಡು.
ಕೋಲ್ಗೇಟ್ ಆಡ್
ಸಂತೂರ್ ಅದು.
ಇಲ್ಲ, ನೀನೆಲ್ಲಿ ಚಿಕ್ಕವಳಿದ್ದಿ?
ಕ್ಲಿನಿಕ್ ಪ್ಲಸ್ ಕಣ್ ಮದವಿ ಅದು. ನೀನೆಲ್ಲಿ ಉದ್ದ ಇದ್ದಿ, ನೀನೆಲ್ಲಿ ಕುಳ್ಳಿ ಇದ್ದಿ, ನೀನೆಲ್ಲಿ ಚೋಟು ಇದ್ದಿ, ನೀನು ಇಷ್ಟು ಎತ್ತರ ಇದ್ದಿ, ಸ್ಟ್ರಾಂಗ್ ಕೂಡ ಇದ್ದೀಯಲ್ಲ.
ಸಂತೂರ್ ಸಂತೂರ ಕ್ಲಿನಿಕ್ ಪ್ಲಸ್.
ಸಂತೂರ್ ಆಯ್ ಅಲ್ಲ, ಅದು ಸಂತೂರ್ ಅಲ್ಲ.
Clinic plus, clinic plus.
ನಮ್ಮ best best.
Two hours ಬೇಕಲ್ವಾ ಮೇಕಪ್ ಮಾಡಕ್ಕೆ?
ಹ್ಮ್ ನಂಗೆ ಮಾಡೋ ಗೊತ್ತ, ಅದು ಸಹ ಯೂಟ್ಯೂಬ್ ನೋಡ್ಕೊಂಡ್ ಮಾಡೋದು ನಾನು. ಹೌದು, ಅದೆಷ್ಟು ಕೆಟ್ಟದಾಗಿ ಆಗುತ್ತೆ ಅಂದ್ರೆ.
ಎಂತ ಜನ.
ಎಂತ ಜನ ಮಾರ್ರೆ ಇದು, ಯಾವ್ದೋ ಸೈಕೋ ಜನ ಮಾರ್ರೆ.
ಎರಡು ಗಂಟೆ ಮಚ ಮೇಕಪ್ ಮಾಡಕ್ ಎರಡು ಗಂಟೆ ಟೈಮ್ ಅಂತಾರೆ.
ಮೇಕಪ್ ಮಾಡಕ್ಕೆ ಎರಡ್ ಗಂಟೆ ಟೈಮ್ ತಗೊಂಡದ ಇದು.
ಅಂದ್ರೆ ನನಗೆ ಅದ್ ಮಾಡೋಕೆ ಟ್ರೈ ಮಾಡ್ತೀನಿ, ಬಟ್ ಅದು ಆಗೋದಿಲ್ಲ, ಗೊತ್ತಾಯ್ತಾ? ಮೇಕಪ್ ಕೆಟ್ಟದಾಗ ಸುಮ್ನೆ ನಂಗೆ ನಾಚಿಕೆ ಆಗುತ್ತೆ. ನಾನು ಹೇಳ್ತಿದ್ದೀನಿ, ಯಾಕೆ ತೆಗಿತಿದ್ದೀರಾ?
ಏನ್ ನಿಂಗೆ ನಾಚಿಕೆ ಆಗುತ್ತೆ? ಮತ್ತೆ ಇದ್ರ ಪರಿಚಯ ಮಾಡ್ಕೊಡ್ತೀನಿ. ಇದು ಆಂಧ್ರ, ಆಂಧ್ರದಲ್ಲಿ ಹುಟ್ಟಿದ್ದು, ಕೂರ್ಗಲ್ ಬೆಳೆದಿದ್ದು.
ಆಂಧ್ರ ಅನ್ಬೇಡಿ, ಆಂಧ್ರ ಅಂತ ಹುಟ್ಟಿದ್ದು ಸರಿ.
ಮಚ್ಚ ನಮಸ್ಕಾರ ರಮ್ಮ.
ಚೆನ್ನಾಗಿದ್ದೀರಾ? ನಮಸ್ತೆ ಅಣ್ಣ.
ಇದು ಆಂಧ್ರ ಅಂತ ಮಗ.
ಗೊತ್ತಾಯ್ತು, ಎಲ್ಲ
ಏ ಸುಮ್ನೆ.
ಏ ನಿನ್ ಹೆಸರು ಹೇಳಿ ಪರಿಚಯ ಮಾಡ್ಕೊಡ್ಬೇಕು.
ವಿಡಿಯೋ ನೋಡ್ದೆ.
Hi, my name is Nidhi from Coorg.
ಹ್ಮ್, ಕ್ವಾಣೆ ಕೂರ್ಗು, ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದ್ದು, ಕೂರ್ಗಲ್ಲಿ ಓದಿದ್ದು, ಇವಾಗ ಮೈಸೂರಲ್ಲಿ ಬಂದ್ ಸಾಯ್ತಾ ಇದೆ.
ಏ ನನಗೆ ಇವ್ರು ಹೇಳ್ಮೇಲೆ ಗೊತ್ತಾಗಿ ನಾನು ಆಂಧ್ರದಲ್ಲೇ ಹುಟ್ಟಿದ್ದು ಅಂತ.
ಆ
ಅಲ್ಲ, ಆಂಧ್ರ ಅನ್ನೋದು
ಸರಿ, ಈ ಸರಿ ನಿಮ್ಮ ಫ್ಯಾಮಿಲಿ ಬಗ್ಗೆ ಡಿಸ್ಕ್ರಿಪ್ಷನ್ ಕೊಡಿ. ನಿಮ್ಮಪ್ಪ ಎಲ್ಲಿ ಅವರು?
ನಮ್ಮ ಪಪ್ಪ ಆಂಧ್ರ, ಕೇರಳ.
ನಿಮ್ಮಮ್ಮ? ನೀನ್ ಕರ್ನಾಟಕ. ಆಂಧ್ರ ಕರ್ ಆಂಧ್ರ ಕೇರಳ, ನೀನ್ ಕರ್ನಾಟಕ.
ಇದೆಲ್ಲ ಹಾಕ್ಬೇಡಿ, ನಮ್ಮ ಅಪ್ಪ ಅಮ್ಮ.
ಕರ್ನಾಟಕ ಮಿಕ್ಸ್ ಮಗ ಎಲ್ಲ.
ಹಾ, ಮಿಕ್ಸ್. ನಾನು ಕರ್ನಾಟಕ.
ಇದು ನಮ್ ದೇಶ, ಹೊಡೀರಿ ಚಪ್ಪಾಳೆ.
ನನಗೆ ಟ್ವೆಂಟಿ ಒನ್.
Twenty one.
ಒಂದ್ ವರ್ಷ ದೊಡ್ಡಲ್ಲ ಮಚ್ಚ.
ನೀವೆಲ್ಲ ಚಿಕ್ಕವ್ರು, ನಂಗೆ ಅಕ್ಕ ಅಂತ ಕರೀರಿ.
ಹ್ಮ್, ಕ್ವಾಣೆ ಚಿಕ್ಕವನು ಮಗಲ್ಲಿ. ತಂಗಿ ತಂಗಿ, ಅಣ್ಣ ತಂಗಿಯರ ಈ ಬಂದ.
ಇಪ್ಪತ್ತೈದು.
ಅಣ್ಣ ತಂಗಿಯರ ಈ ಬಂಧ ಜನುಮ.
ತಂಗಿ ಅಲ್ಲ, ಅಕ್ಕ.
ಕ್ವಾಣೆ ಅಂತೀನಿ, ನಿನ್ನ ಅಕ್ಕ ಅಂತ ಬೇರೆ. ಗೈಸ್, ಇನ್ನೊಂದು ಕ್ಲಾಸ್ ಅದೇ ಅಷ್ಟೇ. ಇವಾಗ ಇನ್ನು ಈ ಕ್ಲಾಸ್ ಅಟೆಂಡ್ ಮಾಡಾಯ್ತು, ಇನ್ನು ನೆಕ್ಸ್ಟ್ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗೋದಷ್ಟೇ. ಇವನ ಹೆಸರು ಮನೋಜ್, ಅವನು ಹಳ್ಳಿಕಾರ್ ಅಂತ.
ಊಟ ಕಾಣ್ತೀನಿ, ನಿನ್ಗೆ ಕೊಡಬೇಕು ಅಂತ ನಾಟಕ ಮಾಡ್ತಿರೋದಲ್ಲ.
ಆ ಮತ್ತೆ ಗೈಸ್ ಗೈಸ್ ವಿಷಯ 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 ಏನು ಅಂದ್ರೆ, ನಿಮ್ಗೆ ನಾನು ಕಾಲೇಜಲ್ಲಿ ಮಾಡೋ ವ್ಲಾಗ್ಗಳೆಲ್ಲ ಇಷ್ಟ ಇದೆ ಅಂತ, ಆ ವ್ಲಾಗ್ ಮಾಡ್ಬೇಕಾ ಇಲ್ವಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ ಮತ್ತೆ ನಾ ನಾವೆಲ್ಲ ನಾಲ್ಕು ಜನ, ಇನ್ನೊಬ್ರು ಮಿಸ್, ಇನ್ನೊಬ್ರು ವಿಡಿಯೋ ಮಾಡ್ತವ್ರೆ. ಆ
ನಿಮ್ಮಮ್ಮ ನೋಡಿದ್ರೆ
ನಮ್ಮಮ್ಮ ಅಂತ.
ಇದೇ ನಮ್ಮ ಕಾಲೇಜ್ ಕ್ಯಾಂಟೀನ್ ಫಸ್ಟ್, ಇದೇ ಮೊದಲನೇ ಸತಿ ಬರ್ತಾ ಇರೋದು. ಈ ವೆಹಿಕಲ್ ಸಂಘ ಹಾಕೊಂಡು ನಾನು ಇವಾಗ ಇಲ್ಲಿ ಊಟ ತಿನ್ಕೊಂಡು ಆಮೇಲೆ ಹಟ್ಟಿಗೆ ಹೋಗೋದಷ್ಟೇ. ನಾನು ಫ್ರೈಡ್ ರೈಸು, ಆಮೇಲೆ ಇದು ಮದ್ದೂರು ವಡೆ ಇಲ್ಲ ಯಾವಡೆ ತೂತೋಡೆ. ಇದು ಈ ಪುರಿನ ಇದು ಇಷ್ಟಪ್ಪ ಅದಲ್ಲ ಚೋಲ ಚೋರೆ ಬಟಾರ ಇದೇನು ಇದೆಲ್ಲ ಇದು ಇದು
ಚೋಲಾ ಬಟರೆ ಕಣೋ, ಚೆನ್ನ ಚೋರೆ ಬಟರೆ. ಹಾ, ಮತ್ತೆ ಪುರಿ ಚೆನ್ನಾನ. ಇದು ಯಾವುದು? ಇದು ಚೋರೆ ಕಣೋ, ಇದು ಚೆನ್ನ.
ಇದು ಚೋರೆ, ಅದು ಚೋರೆ ಬಟಾರ.
ಹಾ, ಹಲೋ ಪುರಿ ಕಣೋ ಇದು. ಇದು ಪುರಿ, ಇದು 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 ಇಲ್ಲ ಐತಲ್ಲ ಅದು
ಚೋರೆ ಬಟಾರ ಅಂದಲ್ಲ ಮದವೇ, ಇದು ಪುರಿ, ಇದು ಚೋರೆ ಬಟಾರ.
ಚನ್ನ ಬಟೂರ, ಚನ್ನ ಚೋಳ ಬಟೂರ ಅಂದ್ರೆ ಇದು ಚನ್ನ ತಾನೇ ಇದು.
ಚೆನ್ನ ಬಟೂರ, ಇದು ಬಟೂರ, ಇದು ಚೆನ್ನ.
ಚೆನ್ನ ಎರಡು. ಬಾಯ್ ಬಾಯ್.
ಸರಿ ಮಚ್ಚ, ಬಾಯ್ ಬಾಯ್, ಹುಷಾರ್. ಹಟ್ಟಿಗೆ ಬಂದು ಸ್ನಾನನೂ ಮಾಡಾಯ್ತು. ಗೈಸ್, ಅಪ್ಪ ಜನ ಬಂದ್ರು. ನಮಸ್ಕಾರ ಅಣ್ಣ, ಚೆನ್ನಾಗಿದ್ಯಾ? ಏನಣ್ಣ ತಪ್ಪಿ ಬಸ್ ಎಲ್ಲ ಮಾಡೋದು ಕಲ್ತ್ಕೊಬಿಟ್ಟಿದ್ಯಾ? ಇಲ್ಲ ನಮ್ಮ ಅಣ್ಣ ಹೆಂಗ್ ಬಂದ್ಗವನೆ ಅಂತ ಹುಲಿ ಹುಳಿ ಬೆಳ್ಸಂಗ್ ಬೆಳೆಸ್ತಾ ಇದೀವಿ ಸಸಂಗ್ನ. ಯಾಕೋ ಒಂಥರ ಬೇಜಾರು ಗೈಸ್, ಡೈಲಿ ವ್ಲಾಗ್ ಮಾಡೋದು ಒಂಥರ ಕಷ್ಟ. ಎಷ್ಟೇ ಬೇಜಾರು ಇರ್ಲಿ, ಏನೇ ಇರ್ಲಿ, ಫೋನ್ ಹಿಡ್ಕೊಂಡ್ ವ್ಲಾಗ್ ಮಾಡ್ಲೇಬೇಕು. ಅಪ್ಪಜಣ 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 ಅಂತ ನಮ್ಗೆ ಡೈಲಿ ಫೋನ್ ಹಿಡ್ಕೊಂಡ್ ವ್ಲಾಗ್ ಮಾಡ್ಲೇಬೇಕು. ಅಪ್ಪಜಣಂಗೆ ಬೇಜಾರಾಗ್ಲಿ ಖುಷಿ ಆಗ್ಲಿ ಕುಡಿಲೇಬೇಕು.
ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ.
ಅಯ್ಯೋ ಕ್ರೇಜಿ ಮನ್ಸ ಅಪ್ಪಜಣ್ಣ. ಬಣ್ಣ ಲವ್ you ಅಣ್ಣ. ನಿಂತರ ಇರ್ಬೇಕಣ್ಣ ಜೀವನದಲ್ಲಿ, ಖುಷಿ ಇರ್ಬೇಕು ಜೀವನದಲ್ಲಿ. ಮನ್ಸಿಗೆ ಏನ್ ಇರ್ತಿದೆ ಇಲ್ವಾ ಅಣ್ಣ, ಇದ್ರೆ ನೆಮ್ಮದಿ ಆಗಿರ್ಬೇಕು. ಅದು ನಿಂತರನೇ ಇರ್ಬೇಕಣ್ಣ. ಬೆಳಗಿನ ಜಾವ ಆರು ಗಂಟೆಗೆ ಪೊಟ್ಕಂತೀಯ, ನೈಟ್ ಹನ್ನೆರಡು ಗಂಟೆ ಆದ್ರೂ ಕುಡಿತೀಯ, ಹನ್ನೆರಡು ಗಂಟೆಲೆಲ್ಲ ಮೇನ್ ರೋಡಲ್ಲಿ ಓಡಾಡ್ತೀಯ. ಇಂಥ ಮನ್ಸ ನೀನು. ಸರಿ ಮಾತಾಡಿ ಏನಾರು ಇದ್ಯಾಕೆ ದಿಂಪ ಮೇಲೆ ಹೊಡೆಯಕ್ ಬಂದಿದ್ಯಾ? ಕುಡ್ದಾಗ ಅಷ್ಟೇ ಮಾತಾಡೋದು? ಆ ಗ- ಇದು ಮುಂಚೆ ಅಪ್ಪಾಜಣ ಆ ಕುಡ್ದಾಗೆಲ್ಲ ನಮ್ಮ ಅಟ್ಟಿತಾಗ ಬರೋದು, ಇವಾಗ ಕುಡಿದೇ ಇದ್ದಾಗ ಮಾತ್ರ ಬರೋದು ಅಪ್ಪಾಜಣ.
ನೋಡಿ, ನಾನು ನಿಜವಾಗ್ಲು ಕುಡಿಯೋದು ಬಿಡೋದು ಅದು ನನ್ನಂಜರಿಕೆ.
ದೇವರ ದೇವ್ರ ಇಚ್ಛೆ ಕುಡಿ, ನೀ ಕುಡಿಯೋದ್ ಬಿಡೋದು ದೇವ್ರ ಇಚ್ಛೆ, ನಿನ್ನ ಇಚ್ಛೆನಾ ದೇವ್ರ ಇಚ್ಛೆನಾ ಅದು?
ಅದು ಯಾವ ಇಷ್ಟನಾಗಲಿ ಇವನು ಸುತ್ತಿ ಬಳಸಿ ಅಪ್ಪ ಜನ ಕುಡಿಯೋದು ಅಪ್ಪ ಜನ ಕುಡಿಯೋದು ಇದನ್ನೇ ಆಗ್ತಾನೆ.
ಹಾ ಹಾ.
ಏನು ಸಹ ಬೇರೆ ಕಾರ್ಯಗಳಿಲ್ವಾ?
ನೀನ್ ಬೇರೆ ಕಾರ್ಯ ಇನ್ನೇನ್ ಮಾಡಿ ಹೇಳಪ್ಪ. ಐದು ವರ್ಷ
ಏನು ಮಾಡ್ತೀವಿ ಅಂತಂದ್ರೆ ಏನಾರು ವ್ಯವಸಾಯದವ್ರಾಗೆ ಹಾಕ್ಬೋದಲ್ಲ.
ಯಾವ ಸಾಯಕ್ಕೆ ನಾನು ಅಂತ ಟೈಮಲ್ಲಿ ಕಾಲೇಜ್ಗೆ ಹೋಗಿರ್ತೀನಿ, ನೀನು ನೀನ್ ಸಿಗೋದೇ ನೈಟ್ ಟೈಮಲ್ಲಿ.
ಕಾಲೇಜ್ಗೆ ಹೋಗಿದ್ರೆ ನಾವೇನು ಮಾಡೋಕ್ಕಂತ ನಿಜವಾಗ್ಲೂ ಏ ನಾನು ಮನ್ಸಲ್ಲಂತೆ ಕಟ್ಟನ ಕಟ್ಟಲ್ಲ.
ಸರಿ ಬೆಸ್ಟ್ ಅದು. ಯೋ ಮನ್ಸ ಏನ್
ನೀನು ಯಾರ ಹೇಳ್ಕೊಟ್ರು ಮನ್ಸಲ್ಲ ಅಂತ.
ಯಾಕಣ್ಣ?
ನೀನು ಸುತ್ತಿ ಬಳಸಿ ಕುಡಿಯೋದ್ರ ಮೇಲೆ ಬತ್ತಿದೆಯಲ್ಲ ನೀನು. ಕುಡಿಯೋದು ಅಂತಂದ್ರೆ ನೀವು ಯಾರು ಕುಡಿಯೋಕ್ಕಿಲ್ವಾ?
ಯಾಕಡೆ ವಡ ವಡ ಅಂದ್ರೆ ಮನೆಗೆ ಹೋಗು ಹೋಗೋಣ ಸುಮ್ಮನೆ ಎಲ್ಲ ತಿನ್ಬೇಡ.
ನೀವು ಯಾರು ಕುಡಿಯೋಕ್ಕಿಲ್ವಾ ಅಂತಂದೆ.
ನಾನ್ ನಾನ್ ಕುಡ್ದ ನನ್ ನೋಡ್ ಕುಡಿಯೋದ್ ನೋಡಿದೆ ನೀನು.
ಹಾಂ, ನೀನು ಹೆಂಗಂದಿಲ್ಲ, ನಾನು ಮೂವತ್ತೈದು ವರ್ಷ ಆದದ ಕುಡಿತೀನಿ ಅಂತ ಒಂದು ಹೇಳಿದೆ ನೋಡಲಿ.
ನಾ ಕುಡಿ ಸರಿ, ನಾನ್ ನಾನ್ ಕುಡ್ಕೊಂತಾರ ಕಣ ನಿನ್ ಕಣ್ಗೆ.
ನಾನ್ ಥರ ಆ ಥರ ಕಂಡ್ರನಾ?
ನೀ ನೀ ಕುಡ್ಕ, ನೀನ್ ಕುಡಿಯೋದು ಇಡೀ ದೇಶಕ್ಕೆ ಗೊತ್ತಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತು ನೀ ಕುಡಿಯೋ ಫೇಮಸ್. ಡ್ರಿಂಕ್ ಅಪ್ಪ ಜನ ಅಂತ ಒಂದು ಅಕೌಂಟೇ ಓಪನ್ ಮಾಡ್ಕೊಬಿಟ್ಟವ್ರೆ ನಿನ್ ಹೆಸರಲ್ಲಿ, ಗೊತ್ತಾ?
ಏ ಅಪ್ಪ ಜನ ಅಂತಂದ್ರೆ ಅವ್ರು ಹೋಗು ಅವ್ರ ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರು ಬ್ಲ್ಯಾಕ್ ಹಾಸ್ಬಿಡ್ತೀನಿ.
ನಿಜ. ಸರಿ ಹಾಕ್ಸ ಆಯ್ತು, ಒಳ್ಳೇದಾಗ್ಲಿ. ಪಾಪ ಮರು ಬತ್ತಿ ಗೈಸ್, ಪಾಪ ಮರಿ.
ನಾವು ಹೋಗ್ನಲ್ಗ
ಸರಿ ಇವಾಗ ನಮ್ ಪಾಪ ಮರಿ ಈ ಹೆಂಗಿದ್ದು ಇದು ನನ್ನ ನಮ್ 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 ಪಾಪ ಇದು, ನಂದು ವಿಜಿದು ಪಾಪ ಇದು.
ಯಾವುದು ದ್ವಾರಕೇಸು
ಇದು ಜಿನ್ನಳ್ಳಿ ಕುಳ್ಳ ಕಣಣ್ಣ ಅದು.
ಜಿನ್ನಳ್ಳಿ ದ್ವಾರ.
ಅವ್ರಿಗೆ ಯಾಕೆ ಅವ್ರಿಗೆ ಯಾಕೆ ಹೋಲ್ಸಿಯ ಈ ಮುದವಿಯ? ಥೂ ಕುಳ್ ಮುದವಿ ಆಯ್ತು.
ಹಾಂ,
ಅಣ್ಣ ನೋಡ ಈ ತರ ಬೈತಾವನ
ಒಳ್ಳೆ ನಾನು ಹಿಡ್ಕೊ ಒಯ್ತೀನಿ ಒಂದು ಕೊಳ್ಳೆ ಅವನ್ಗ.
ಯಾರ್ಗ್ಯಾ?
ಏ ಅವ್ನ್ ಡೌ ಮಾಡಿರೋದು ಫೋನ ಅವ್ನ್ ಲವ್.
ಡವು ಹಲೋ ಹೇಳಮ್ಮಿ.
ಇದು ಇದು ಈ ಅತೆ ಇದು ಇದು ನಮ್ ಪಾಪು ಅತೆ ಇದು. ಇಲ್ಲಿ ಇಲ್ಲಿ ಇದೆ ನಮ್ ಪಾಪು.
ನಾನೇ.
ಕರೆಂಟ್ ಉಂಟು ತಗೋ, ಸಸಂಗ ಮೇಲೆ ಹತ್ಕೊ ಕುಣಿ. ಹೋಗು. ಸಸಂಗ ಮೇಲೆ ಹತ್ಕೊ ಕುಣಿ. ಏನ್ ಬೇಕು ಏನ್ ಬೇಕು?
ಅಯ್ಯೋ
ಕನ್ನಡ ನಮ್ ಜ್ಞಾನವಿಗೆ ಕನ್ನಡಕ ಬೇಕು
ಓಹೋ ಏ ಏನ್ ಈ ತರ ಸೇರ್ಬಿಟ್ರಲ್ಲ ಧ್ಯಾನ ಫ್ಯಾನ್ಸ್ಗಳವರೆಲ್ಲ.
ಜ್ಞಾನವಿ ಫ್ಯಾನ್ಸ್, ಜ್ಞಾನವಿ ಫ್ರೆಂಡ್ಸು. ಹೋಗಿ ಯಾವ ಕರ್ನಾಟಕ ಇಲ್ಲ ಕಣಂತೆ, ಸುಮ್ನೆ ಕರ್ಕೊ ಬಂದಿದ್ ನೀನ ಓಡಾಟಿಗೆ. ಕೋಣೆ ಕೊಡ್ತಿ ಕಣೋ, ಯಾ ನಂತೆ ಯಾವ ಕರ್ನಾಟಕ ಇದು
ಓಹೋ, ಇವಳು ಕೇಳಿದೆಲ್ಲ ಕೊಡ್ತಾರ ಬಾ.
ಮುದಾವಿ ಕಣಂತೆ.
ಬಾಗ್ ಅನ್ಕೊಂಡಂತ ಕೇಳಕ ನೋಡೆ.
ನಮ್ ಪಾಪ ಅದು. ನಮ್ ಜ್ಞಾನವಿ ಕೆಳಗಡೆ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಹಟ್ಟಿಲಿದ್ರು ನಮ್ಮ ಅಪ್ಪನ ಕೈಲಿ ಫೋನ್ ಮಾಡ್ಸೋಳೆ, ಎಲ್ಲಿದೆ ಈ ಬಾ ಕೆಳಕ್ಕೆ ಅಂತ. ಹೋದ್ರೆ ಏನ್ ಕೊಟ್ಟಳು ನೋಡವಿರಿ. ಲೇ ಜ್ಞಾನ ಮಗ್ಳೇ, ಲೇ ಯಾಕೆ ಫೋನ್ ಮಾಡ್ಸಿದ್ಯಾ?
ದರ್ಜೆ ತಕೊಳಕ
ಕಿಂಡರ್ ಅಲ್ಲಿ ನಮ್ಮ ಮಮ್ಮಿ ಶಶಿಕಲಾ ಅಂತೆ.
ಕಿಂಡರ್ ಜೈ ತಕೊಳ.
ಏನ್ ಬೇಕು?
ನಮ್ಮ ಅಪ್ಪನ ಚಾಕಿನ ಕೊಡ್ತೀನಿ.
ನಂಗ್ ಚಾಕಿ ಕೊಡು, ನಿಮ್ಮ ಅಪ್ಪಂಗ್ ಕೊಟ್ಬಿಟ್ರೆ ನಂಗೆ ಮೂಡ್ ಕಿಂಡರ್ ಜೈ ಬೇಕಾ?
ಹಂಗ್ ಮೂಡ್ಬೇಕು.
ಅದಕ್ಕೆ ನಮ್ಮ ಅಪ್ಪಂಗ್ ಉಸಿರು ಮುನಿಯಪ್ಪ ಅನ್ಬಿಡು, ಉಸಿರು ಮುನಿಯಪ್ಪ ಅನ್ಬಿಡು. ಅಪ್ಪ ಅಲ್ಲಿ ವಜ್ರು
ಜೀವ ಜೀವ ನಮ್ ಜೀವ ನಮ್ ದೈವ.
ಇನ್ನೊಂದ್ಸತಿ ಅನ್ಬಿಡು ವಜ್ರು ಮುನಿಯಪ್ಪ ಅಂತ.
ವಸನ್ನೇ ಅಪ್ಪ,
ಏ ಇನ್ನೊಂದ್ಸತಿ ಅನ್ಬಿಡ.
ವಸನ್ನೇ ಅಪ್ಪ,
ಏ ವಾಸ ಮುನಿ ಅಲ್ಲ, ವಜ್ರ ಮುನಿ.
ವಜ್ಜು ಮರಾನಿ,
ವಜ್ರ ಮರಾನಿ ಅಲ್ಲ ಕಡೆ, ವಜ್ರ ಮುನಿ.
ವಜ್ಜು ಮಡಿ,
ವಜ್ರ ವಜ್ರ ಮುನಿ.
ವಜ್ಜು ವಜ್ಜು ಮಣಿ, ವಜ್ಜಿ ಮಣಿ.
ಅಪ್ಪ ನಿನ್ನ ನೋಡಪ್ಪ ವಜ್ರ ಮುನಿ ಅಂತ ಜ್ಞಾನವೇ ಆರ್ ಜ್ಞಾನವೇ ಅಪ್ಪ ಅಲ್ಲಿ ನಿನ್ನೆ ವಜ್ರ ಮುನಿ ಅಂತ ಬಿಟ್ನಾಗಪ್ಪ, ಬಿಟ್ನಾಕ್ ಬಿಟ್ಟು ಐಕ್ಳುಗಳು ಅಳ್ಸ್ಬಿಡ್ತಿದ್ಯಲ್ಲ, ಹಂಗ ಅಳ್ಸ್ಬಿಡು ಇವೆಣ್ಣುವೆ.
ತಗಲಕೊಂಡೆ ನಾನು.
ಮಮ್ಮನ್ನ ಶಶಿಕಲಾ ಆಂಟಿ ಏನು ಆಂಟಿ ಏನೇ ಶಶಿಕಲಾ ಆಂಟಿ.
ಹಸಿನ ಕಾಂತಿ
ನಮ್ಮ ಅಣ್ಣಾದಿ ಎಮ್ ಎಮ್ ಅಡ್ರೆಸ್ ಬಂದೆ.
ರವಿ ನಮ್ಮ ಮನೆಗಲ್ಲಿ ಏನ್ ಬಂದಿದೆ ಮನೆ ಮಟ್ಟಿಗೆ?
ಎಮ್ ಎಮ್ ಅಡ್ರೆಸ್
ಎಮ್ಮ ಮಡ್ರಾಸ್ ಬಂದದ ನೋಡು, ಅಲ್ಲಿ ಎಮ್ಮೆ ಮಡ್ರಾಸು ಎಲ್ಲ ಬಂದದೆ ನಮ್ಮ ಮಟ್ಟಿಗೆ. ಅದನ್ನ ಇನ್ನೊಂದ್ ದಿವಸ ಓಪನ್ ಮಾಡ್ಕೊಡ್ತೀನಿ ಆಯ್ತಾ?
ಅದಕ್ಕ
ಹಾ ಎದುರುಕೆನಾ? ಯಾಕೆ ಏನಾಯ್ತು?
ಅದಕ್ಕ
ಅಲ್ಲಿ ನೋಡು, ನನ್ ಬ್ಲಾಗ್ ನೋಡು, ಅದು ಕಚ್ಬಿಡ್ತದ. ಓಪನ್ ಮಾಡ್ಬೇಡ, ಅದ ಆಮೇಲೆ ಓಪನ್ ಮಾಡಮ ಆಯ್ತಾ?
ಪುಟ್ರ ನೀನ್ ಹಾಸ್ಪಿಟ್ಲ್ ಕರ್ಕೋಗ್ಬೇಕು.
ಏನ ಏ ಯಾರು ಕಚ್ಬಿಟ್ರೆ?
ಅದ್ರೊಳಗೆ ಎಮ್ಮೆ ಅದ.
ಹೇಳಿ ಅದ್ರೊಳಗೆ ಎಮ್ಮೆ ಐತಂತ ಹೇಳಿ, ಅದ್ರೊಳಗೆ ಬೇಕಾ ಎಮ್ಮೆ ಬೇಡವಾ? ನಿಮ್ಮ ಅಮ್ಮ ಕರೀತಾ ಏನ ಊಟಕ್ಕೆ ಇಕ್ಸ್ ಮಾಡ್ಕೊಂಡು ಬಂದಿದೆ ಅಂತಲ್ಲ, ಅಲ್ಲಿ ಅಪ್ಪ ಬತ್ತು.
ಬೇಡ.
ಏ ಅಪ್ಪ ಬೇಕಾ ಕಿನ್ನರ್ ಜೈ ಬೇಕಾ?
ಕಿಂಡರ್
ಅಪ್ಪ ಅಪ್ಪ ಬೇಕಾ ಕಿನ್ನರ್ ಜೈ ಬೇಕಾ?
ಕಿಂಡರ್ ಜೈ
ಕಿನ್ನರ್ ಜೈ ಬೇಕಾ ಅಂತ ಅವ್ರ ಅಲ್ಲಿ ನೋಡಿ, ನೀವು ಬೇಕಾ ಕಿನ್ನರ್ ಜೈ ಬೇಕಾ ಅಂದ್ರೆ ಕಿನ್ನರ್ ಜೈ ಬೇಕು ಅಂತ.
ಯಾವ ಕಿಂದರ್ ಇಲ್ಲ ಲೋಕಲ್ ಎಲ್ಲ ವಾಸನೆ ಹೊಡಿದ ನೋಡಿ ಬಿಡಕ.
ಏಯ್ ನಾಳೆ ಮೈಸೂರಿಗೆ ಹೋಯ್ತೀಯಲ್ಲ, ನಾಳೆ ತಗೊಬತ್ತೀನಿ ಆಯ್ತಾ? ಓಕೆನಾ? ಇವಾಗ ಊಟ ಮಾಡ್ಕೊಬಿಡ್ತೀಯಾ? ಇವಾಗ ಊಟ ಮಾಡ್ಕೊಬಿಡೆ.
ಮಗು
ಒಂದಿನ ಮೈಸೂರು ಕರ್ಕೊ ಹೋಗ್ ಬ್ರೋ ಇವಳ.
ಕೆಳ ಎಕ್ಸಿಬಿಷನ್ಗೆ ಹೋಗ್ಬೇಕಂತ.
ಎಜುಕೇಶನ್ ಹೋಗ್ಬೇಕೇನೆ?
ಹೋಗುವಂತ.
ಪಕ್ಕನೇ ಹೇಳೋ, ಪಕ್ಕ ಬತ್ಯಾ?
ಹ್ಮ್
ಆಟ ಎಲ್ಲ ಆಡ್ತೀಯಾ? ಬ್ರೋ ಕರ್ಕೋನ ನಾನು ಒಂದ್ ದಿವಸ ಮೈಸೂರಿಗೆ.
ನಂಗೆ ಎಡ್ರುಕ ನಂಗೆ ಎಡ್ರುಕ ಕುಟ್ಕೊಳಕ್ಕೆ ಟ್ರೈನಲ್ಲಿ.
ಅವಳು ಇನ್ನೂ ಕುತ್ಕೋಬೇಕಂತ ಅದಕ್ಕೆ.
ಏ ನಾನ್ ಕುತ್ಕೋತೀನಿ, ನಾನು ಎಲ್ಲಿಗೂ ಹೋಗಲ್ಲ. ಅಕ್ಕ ಕರ್ಕೋನ?
ದೊಡ್ಡದೆಲ್ಲ ಆಡಲ್ಲ ಅವಳು, ಸಣ್ಣ ಸಣ್ಣ ಪುಟ್ ಪುಟಾಣಿ ಮಕ್ಳು ಆಡವು.
ಏ ಅಂತವನೇ ಆಟ ಆಡ್ಸೋದು.
ಅಪ್ಪ ನನ್ ಜೀಪ್ ಆಟ ಆಡ್ತಾರೆ.
ದೊಡ್ಡ ಜೀಪ್ ಆಟ ಬ್ರೋ. ಒಂದಿನ ಮೈ ಮೈಸೂರು ಕರ್ಕೋಗಿದ್ ಬರ್ಲಾ?
ಬಂದ್ರೆ ಕರ್ಕೊ ಹೋಗು.
ಏ ಮಗ್ಳೇ, ನಿನ್ ಮೈಸೂರಿಗೆ ಬಂದ್ರೆ ನಿಂಗೆ ಎಷ್ಟು ಕಿಂಡರ್ ಜಾಯ್ ನೀ ಏನೇನ್ ಕೇಳಿಸ್ತೀಯ ಅದೆಲ್ಲ ಕೊಡಿಸ್ತೀನಿ. ಒಂದಿನ ಪೂರ್ತಿ ನಿನ್ ಜೊತೆಗಿರ್ತೀನಿ, ಬತ್ಯಾ? ಹೇಳೆ ಪಕ್ಕನಾ?
ಹ್ಮ್ ಹ್ಮ್ ಹ್ಮ್
ಪ್ಯಾರಲಜಿ ಬಿಸ್ಕೆಟ್ ಎಲ್ಲ ತಿಂತೀಯಾ? ಕಿಂಡರ್ ಜಾಯ್ ಬೇಕಾ, ಪ್ಯಾರಲಜಿ ಬಿಸ್ಕೆಟ್ ಬೇಕಾ?
ಕಿಂಡರ್
ನಿಂಗೂ ಕಿಂಡರ್ ಜಾಯ್ಗೂ ಏನಾಗಿದ್ದು? ಏನಕ್ಕ ಎಜಮಿಸಿನ ಇರ್ತದೆ ಅನ್ಸುತ್ತೆ.
ಟಿಕ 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 ಟಿಕ.
ಇನ್ನು ಮೂರ್ ತಿಂಗಳದ.
ಇನ್ನು ಮೂರ್ ತಿಂಗಳ ಗಂಟ. ಅಯ್ಯೋ, ಇನ್ನು ಮೂರ್ ತಿಂಗಳ ಗಂಟ ಇರ್ತದಂತೆ. ನೀನ್ ಪಕ್ಕ ನೀನ್ ಆಟ ಆಡು
ಭಾನುವಾರ ಕರ್ಕೊ ಹೋಗದ ಸಮ್ಮು ಮೋದಿ ಇವಳು ಎಲ್ಲಾರ್ನು.
ಪಕ್ಕನಾ? ಈ ಭಾನುವಾರ ಈ ಭಾನುವಾರ ನಿಮ್ಮ ಅಪ್ಪ ಆಮೇಲೆ ದೊಡ್ಡಪ್ಪ ಶನಿವಾರ ಭಾನುವಾರನೇ ಹೋಯ್ತಿರೋದು ರೆಸಾರ್ಟ್ಗೆ. ದೊಡವ ನೀನು ಬಾ ದೊಡವ.
ಇಲ್ಲಾಂದ್ರೆ ಶುಕ್ರವಾರ ನೈಟ್ ಹೋಗೋದು ಬಿಡಿ.
ಮನೇಲಿ
ಶುಕ್ರವಾರ ಏನೋ ಬತ್ತೀನೆ?
ನಮ್ಮ ಅಪ್ಪನು ಕರ್ಕೊಬತ್ತಿ.
ಏ ನಿಮ್ಮ ಅಪ್ಪನ್ ಬರ್ದಂತೆ ಇನ್ಯಾರು ಬಂದಾರ ಬಾ. ನಿಮ್ಮಪ್ಪ ಬೇಡ ಕಣೆ ಕೊಡವ
ನಮ್ಮ ಅಪ್ಪ ಒಂದ ನಾಳೆ ಕಿಂಡರ್ ಜಾಯ್ ತಿನ್ಕತ್ತು, ಅದಕ್ಕ
ನಾಳೆ ಬುಧವಾರ, ನಾಳೆ ನಾಳೆ ಹೋಗೋದು ಬಿಡು, ಬುಧವಾರ.
ಬ್ರಾ ನೀನೇ ಕಿನ್ನರ್ ಜೊತೆ ತಿನ್ಕಂಡೆ ಅಂತ ಬೈತಾ ಇಲ್ಲಿ.
ಬುಧವಾರ ಹೋಗೋದು ಬಿಡು.
ನೆನ್ನೆನೆ ತಿನ್ಕತ್ತು.
ನೀವು ನೆನ್ನೆ ತಿನ್ಕೊಬತ್ತಾ?
ಮೈಸೂರಲ್ಲಿ ತಂದಿರೋದು
ಮೈಸ್ ಆ ಆಟ
ಅದು.
ಕಳ್ಸಿದ ತಕೊತಂದು ಎಲ್ಲ ಹಾಳು ಮಾಡಕಂಬುದಾಗಿ.
ಥೂ ಮುದಾವಿ ಲೇ ಅಲ್ಲಿ ಬೈತಾನೆ ಮಾವ. ನಮ್ ಜ್ಞಾನವಿಗೆ ಇವಾಗ ಒಂದ್ ಎರಡು ಕಿಂಡರ್ ಜಾಯಿ. ನಮ್ ರಾಮಂದ್ರ ಬೀದಿಗೆ ಹೋಗ್ಬಿಟ್ಟು ಎಷ್ಟೊಂದ್ ದಿವಸ ಆಗ್ಬಿಟ್ಟಿತ್ತು ನೋಡವ ಯಾರ ರೈಕ್ಲಿದಾವೆ ಅಂತ. ಅಪ್ಪ ಸಂದೀಪ್ ಅವ್ರಿಗೆ ಗುರು ಇಲ್ಲ ಗೈಸ್, ದಿನಾಳಿ ಪನ್ನಾಳಿ ಯಾರು ಇಲ್ಲ, ಇವ್ರು ಇವ್ರು ಇರೋದು. ಗೈಸ್ ಇವತ್ತು ನಮ್ಮ ಅಡ್ಲಿ ಮೇವು ಮುದ್ದೆ, ಇದಂತದ್ದು ಕಾಳು ಸೊಪ್ಪು ಸಾಂಬಾರು, ಆಮೇಲೆ ಉಪ್ಪು ನೀರು. ಉಪ್ಪು ನೀರು ಅಂದ್ರೆ ಉಪ್ಪು ಸಾಂಬಾರು. ನಮ್ಮ ಅಪ್ಪ ಹೇಳ್ಕೊಟ್ಟಿದ್ದು ಉಪ್ಪು ನೀರು ಅನ್ನೋದು. ಸೌಂಡ್ ಕಮ್ಮಿ ಕೊಡಪ್ಪ, ಜನ ನಿನ್ ಮಾತು ಕೇಳಾರ ಇಲ್ಲ, ಟಿವಿ ಸೌಂಡ್ ಕೇಳಾರ. ಅದ್ ಏನ್ ಡ್ಯಾಡಿ ಹೆಂಗ್ ಸೌಂಡ್ ಜಾಸ್ತಿ ಕೊಡೋದು ದುರಭ್ಯಾಸ ನಿಂಗೆ?
ನೀನ್ ಮಾತಾಡ್ತಾ ಇರೋದೇ ದುರಭ್ಯಾಸ. ನಾನೇನ್ ಸೌಂಡ್ ಜಾಸ್ತಿ ಕೊಟ್ಟಿದ್ನ?
ನಾನ್ ನಾನ್ ಮಾತಾಡೋದೇ ದುರಭ್ಯಾಸವಾ?
ಇದು ಕೇಳಿಸ್ತಾ ಇದ್ದೆ ಇದು.
ಇಲ್ಲ ಕೇಳಿಸ್ತಿಲ್ಲ, ಇವಾಗ ಕಮ್ಮಿ ಕೊಟ್ಬಿಟ್ಟು ನೀನು.
ನಾನು ಸರಿಯಾಗೇ ಕೊಟ್ಟಿದ್ದು, ನೀನ್ ಡೋಂಗಿ ಮಾತಾಡದ್ದು.
ಅಪ್ಪ ಇದು ಕಾಲ್ ಟಚ್.
ಹ್ಮ್
ಹಾ ಅಪ್ಪ ಅದು ಕಾಲ್ ಮೇಲೆ ಕಾಲ್ ಹಾಕಿ ಕೂತ್ಕೊಳ್ಳೋದು ಯಾರು ಹೇಳ್ಕೊಟ್ಟಿದ್ದೀನಿ ನಿಂಗೆ ಅಪ್ಪ?
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ನಾನು ಯಾರು ಹೇಳ್ಕೊಟ್ಟಿಲ್ಲ ಕಣಪ್ಪ,
ಅದು ದುರಂಕಾರ ಅಂತಾರೆ ಕಣಪ್ಪ ಜನಗಳು.
ಹಂಗೆ ತಿಳ್ಕೊಳ್ಳಿ ಬಿಡು.
ನೀನ ಈ ತರ ಮಾತಾಡ್ತಿರೋದು ಡ್ಯಾಡಿ?
ಮತ್ತೆ ಈ ಡೋಂಗಿ ಮಾತ್ ಪ್ರಶ್ನೆ ಕೇಳಿದ್ರೆ ನಾನೇನ್ ಮಾಡಿ? ನಾನು ಬೇಕು ಅಂತ ಏನ್ ಹಾಕಲ್ಲ ಕಣಪ್ಪ.
ಯಾಕಪ್ಪ ಅಪ್ಪ ಗೊತ್ತಾಗಿರಪ್ಪ.
ಏ ಜನಗಳ ಎದುರಿಗೆ ಹಾಕಂದ್ರ ಅದು ನೂರಕ್ ನೂರು ಅಷ್ಟು ಮೂರ್ಖತನ, ತಪ್ಪು ಅದು.
ಮತ್ತೆ ನಮ್ಮ ಮಟ್ಲಾಕ.
ಯಾರು ಇಲ್ವಲ್ಲ, ನೀನ್ ತಾನೇ ಮಗ, ಅದಕ್ಕೆ ನೀನ್ ಎದುರಿಗೆ ಹಾಕಂದ ಅಷ್ಟೇ.
ಹ್ಮ್
ಅಂದ್ರೆ ಅದೇನ್ ದುರಹಂಕಾರ ಅಲ್ಲ,
ಜನಗಳ ಮುಂದೆ ಹಾಕೊಂಡ್ರೆ ಅದ್ಯಾಕೆ ದುರಂಕಾರ ಅದು?
ಅದ್ ನಿಜ. ದೊಡ್ಡವರು ಚಿಕ್ಕವರು ಎಲ್ಲ ಗುರು ಹಿರಿಯರೆಲ್ಲ ಇರ್ತಾರ, ಅವ್ರ ಮುಂದೆ ನಾವ್ ಹಾಕಂದಾಗ
ಆದ್ರೆ ನಮ್ಗಿಂತ ಚಿಕ್ಕ ಐಕ್ಳು ಇದ್ದಾಗ ಅವ್ರ ಮುಂದೆ ಕಾಲ ಮೇಲೆ ಕಾಲಾಕ ಕುತ್ಕೋಬೋದಾ?
ನಮ್ಮ ಅದು ಸಂಸ್ಕೃತ ಕಲಿಬೇಕು, ಸಂಸ್ಕಾರ, ಸಂಸ್ಕೃತಿ ಅಲ್ಲ, ಸಂಸ್ಕಾರ ಕಲಿಬೇಕಣಪ್ಪ.
ಸಂಸ್ಕಾರ ಏನ್ ಸಂಸ್ಕಾರನಪ್ಪ?
ಸಂಸ್ಕಾರ ಅಂದ್ರೆ ನಾವು ಜನಗಳು ನೋಡ್ ಕಲ್ತ್ಕೋಬೇಕು. ನಾವು ಜನಗಳು ಯಾರು, ದೊಡ್ಡವ್ರು ಯಾರು, ಚಿಕ್ಕವ್ರು ಯಾರು ನೋಡಿದಾಗ ಅದ್ರ ಬಗ್ಗೆ ಡಿಪ್ ದೊಡ್ಡವ್ರ ಎದುರು ಕಾಲಿನ ಮೇಲೆ ಕಾಲಾಕ ಖಂಡಿತವಾಗ್ಲೂ ಕುಂತ್ಕೋಬಾರ್ದು.
ಹ್ಮ್ ಹಾ, ದೊಡ್ಡವ್ರ ಎದುರು ಕಾಲ್ ಮೇಲೆ ಕಾಲಾಕ ಕುಂತ್ಕೋಬಾರ್ದ? ಅವ್ರ ಪಕ್ಕನಾರ ಕುಂತ್ಕೋಬೋದು, ದೊಡ್ಡವ್ರ ಪಕ್ಕ.
ಚಿಕ್ಕವ್ರ ಎದುರುಗ ಅಂದ್ರೆ ಅವ್ರು ನಿನ್ ದುಶ್ಮನ್ಗಳಿರ್ತಾರ ಅನ್ನೋ ಹಾಗೆ ನೋಡಿದಾಗ ನಾನು ಬೇಕು ಅಂದಾಗ್ಲೇ ಹಾಕತನ ಇವ್ನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಕೆಟ್ಟದಾಗ ಆಲೋ ಆಲೋಚನೆ ಮಾಡ್ತಾ ಇರ್ತಾರ.
ಹಾ, ಚಿಕ್ಕ ಐಕ್ಳುಗಳುವೆ ಯಾರಾದ್ರೂ ಕುಂತ್ಕೋಬಾರ್ದು ನಿಮ್ ಪ್ರಕಾರ.
ಯಾರೇ ಎದುರಿಗೂ ಹಂಗ್ ಕುಂತ್ಕೋಬಾರ್ದು ಕಣಪ್ಪ, ಕುಂತ್ಕೋಬಾರ್ದು, ಅದು ದುರಭ್ಯಾಸ.
Okay daddy, love you daddy, tata daddy, good night daddy, bye bye daddy. ಇವಾಗ ಫೋನ್ ಚಾರ್ಜರ್ ಹಾಕ್ಬೇಕಿರೋದು ಇದೊಂದೇ ಫೋನು ವ್ಲಾಗ್ ಮಾಡೋಕ್ಕೆ, ಇನ್ನೊಂದ್ರಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲ. ಈಗ ಇದು ಮನ್ಗಿರಾಗ ಏನೋ ಒಂದು ಯೋಚನೆ ಬಂತು. ಅದೇನಾದ್ರೆ ಇವಾಗ ನಾವು ಯಾವುದೋ ಒಂದು ನಮ್ಮ ಲೈಫಲ್ಲಿ ಏನೋ ಒಂದು ಕೆಟ್ಟ ಘಟನೆ, ಯಾವುದೋ ಒಂದು ಬ್ಯಾಡ್ ಸಿಚುವೇಶನ್ ನಡೆದಿರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಿ ಬೇಜಾರಾಯ್ತಾ ಇರ್ತೀವಿ ನಾವು. ಆ ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ ಥೂ ನಜ್ಜಿ ಅಂತ ಅಂದ್ಬಿಟ್ಟು ಹಿಂಗೆ ಬೇಜಾರಾಯ್ತಾ ಇರ್ತೀವಿ. ಆ ಅದೇ ಆ ಆ ಘಟನೆ ನಡೆದಿರ್ತದಲ್ಲ ಅದ್ರ ಬಗ್ಗೆನೇ ಯೋಚನೆ ಆಯ್ತಾ ಇರುತ್ತೆ. ಅಷ್ಟ್ರಲ್ಲಿ ಇನ್ನೊಂದು ಬಂದ್ಬಿಡುತ್ತೆ, ಅದು ಬತ್ತಿದಂಗೆ ಇನ್ನು ಹಳೇದಾಗಿರ್ತದಲ್ಲ ಹಳೇದ್ ಮರ್ತೋಯ್ತೆ. ಇವಾಗ ನಾವು ಹಳೇದ್ ಮರ್ತೋಗ್ ಮರ್ತೋದ್ವಲ್ಲ ಅಂತ ಖುಷಿ ಪಡ್ಬೇಕೋ, ಇಲ್ಲ ಹೊಸದ್ ಇನ್ನೊಂದು ಬತ್ತಾ ಅಂತ ಬೇಜಾರು ಮಾಡ್ಕೋಬೇಕೋ ಕಾಣೆ. ಆ ಅಂತ ಟೈಮಲ್ಲೆಲ್ಲ ಇಂಥ ಡೋಂಗಿ ನನ್ನ ಮಕ್ಳು
ನಿನ್ನ ರಾಜ ನಾನು, ನನ್ನ ರಾಣಿ.
ಇರ್ತಾರಲ್ಲ ಫ್ರೆಂಡ್ಸ್ ಅನ್ನೋರು, ಇಂಥವ್ರ ಜೊತೆ ಹೊಂಟೋಗ್ಬಿಡಿ, ಚೆನ್ನಾಗಿರ್ತದೆ ಜೀವನ ನಿಮ್ಗೆ. ಹಾಪಾ ಏ ಫ್ರೆಂಡ್ಸ್ ಅಲ್ಲ ಇದು ಹೆಂಡ್ತಿ, ಅಲ್ಲಿ ದೊಡ್ಡಪ್ಪನ ಹೊಟ್ಟೆ ನೋಡು.
ದೇಶ ಬಂದ ಕಾಯಿ ಕಡುಪಿಂದ.
ಅಲ್ಲ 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 ನಿನಗ್ ಬೈತಾನೆ ಶರ್ಟ್ ಶರ್ಟ್ ಹಾಕೋ ಮನಿಗೂ ಅಂತ, ಅವನ ನೋಡ್ಲೆ ಹೆಂಗ್ ಹೊಟ್ಟೆ ತೋರ್ಸ್ಕೊಂಡ್ ಬಂದಿದ್ದಾನೆ.
ಬಿಳಿ ಬೆಳ್ ತೋರಿಸ್ತಾರದ ಅವನು.
ಇಲ್ಲ ನಮ್ಮ ಪಾಪ ಎಲ್ಲ ಜಿನಳಿ ಪಾಪ ವಿಜಿ
ಅವ್ರು ಒರಿಜಿನಲ್ ಮಾಮ್ ಡ್ಯಾಡ್ ಜೊತೆ ಮಲ್ಕೋಬೇಕಂತ ಇವತ್ತು.
ವಿಜಿ ಇತ್ತಾಗ ನೋಡ, ಇತ್ತಾಗ ನೋಡ ಸಿ ತಿರ್ಗು ತಿರ್ಗ್ಲೆ ಏನ್ ಅನ್ಸೋಗಿದೆಯಲ್ಲೇ ವಿಜಿ. ಇಲ್ಲ ಅಲ್ಲ, ಎಲ್ ಕದ್ದೆ ಈ ಕಲರ್, ಎಲ್ ಕದ್ದೆ ಈ ಕಲರ್, ನಿನ್ ನಿನ್ನ ಪೇಂಟ್ ಕಲರ್?
ಹಾ, ದೇವ್ರ ಹತ್ರನೇ ನಾನೇ ಬೇಕು ಅಂತ ಇಸ್ಕೊಂಡ್ ಇದ್ಕಳ ಇದ ದಾರಿ.
ಹಾ ಹೊಸಿ ಬಿಳಿ ಬಿಳಿ ಪೇಂಟ್ ಇಸ್ಕೊಬರಲ್ಲ.
ಏ.
ನಿಂಗೆ ಇನ್ನೊಂದು ಅಡ್ವಾಂಟೇಜ್ ಏನ್ ಗೊತ್ತಾ, ನಿಮ್ ಮಟ್ಲಿ ಏನಾದ್ರು ಕಪ್ ಪೇಂಟ್ ಖಾಲಿ ಆಗೋಯ್ತೆ ಅನ್ಕೋ, ನೀನು ನಿನ್ ಮಕ್ಕಳು ಹಚ್ಕ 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 ಪೇಂಟ್ ಹೊಡ್ಕೊಂಡಿದ್ದಾನೆ. ಗೈಸ್, ನಿಮ್ಮ ಮಟ್ಲಿ ಏನಾದ್ರು ಕಪ್ ಪೇಂಟ್ ಖಾಲಿ ಆದ್ರೆ ನನ್ ಮಕ್ತಿಂದ ಹಚ್ಕೊ ಹೊಡ್ಕೊಳ್ಳಿ, ನಾನು ಕರಿಯಾನೆ.
ಸೇಮ್ ಟು ಸೇಮ್ ಅಲ್ವಣ್ಣ?
ನಾನು ಇವನಿಗೆ ರೇಗಿಸ್ತೀನಿ, ಆದ್ರೆ ನಾನು ಕರಿಯಾನೆ, ಅದ್ರಲ್ಲಿ ಏನಿಲ್ಲ ಅಪ್ಪ. ಮತ್ತೆ ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇರಲಿ. ಬಾಯ್ ಬಾಯ್.